ಮೂವತ್ತು ದಿನಗಳು ಸಾಕು, ನಿಮ್ಮ ಹೊಟ್ಟೆಯನ್ನು ಕಡಿಮೆ ಮಾಡಿಕೊಳ್ಳಬಹುದು. ನಾವು ಪ್ರತಿದಿನ ತಿನ್ನುವ ಆಹಾರಗಳು ಮುಖ್ಯ ಕಾರಣ, ಆದರೆ ಒಂದೇ ಸ್ಥಳದಲ್ಲಿ ಕುಳಿತುಕೊಳ್ಳುವುದು ಸಹ ಮುಖ್ಯ ಕಾರಣ. ಹಾಗಾದರೆ ಹೊಟ್ಟೆಯನ್ನು ನೈಸರ್ಗಿಕವಾಗಿ ಕಡಿಮೆ ಮಾಡಿಕೊಳ್ಳಲು ಇಲ್ಲಿದೆ ಅದ್ಭುತ ಮಾರ್ಗ. ಅಗತ್ಯವಿರುವ ಪದಾರ್ಥಗಳು: ಸೌತೆಕಾಯಿ ಒಂದು, ನೆಲ್ಲಿಕಾಯಿ ನಾಲ್ಕು, ನಿಂಬೆ ಮೂರು, ಪುದೀನ ಎಲೆಗಳು ಹದಿನೈದು, ಸಿಪ್ಪೆ ಸುಲಿದ ಶುಂಠಿ ಐದು ಗ್ರಾಂ, ನೀರು ಎರಡು ಪಾಯಿಂಟ್ ಐದು ಲೀಟರ್, ಏಲಕ್ಕಿ, ತೊಗಟೆ, ಲವಂಗ ಎರಡು ಗ್ರಾಂ. ಪಾಕವಿಧಾನ: ಸೌತೆಕಾಯಿ ಮತ್ತು ನಿಂಬೆಯನ್ನು ವೃತ್ತಾಕಾರವಾಗಿ ಕತ್ತರಿಸಿ ಇರಿಸಿ. ನಂತರ ಒಂದು ಬಟ್ಟಲಿನಲ್ಲಿ ಉಳಿದ ನಿಂಬೆಯನ್ನು ಹಿಂಡಿ, ಕತ್ತರಿಸಿದ ಪುದೀನ, ಒಂದು ಪಾಯಿಂಟ್ ಐದು ಲೀಟರ್ ನೀರು ಸೇರಿಸಿ ಚೆನ್ನಾಗಿ ಬೆರೆಸಿ. ನಂತರ ಅದಕ್ಕೆ ಶುಂಠಿ ಮತ್ತು ಇತರ ಪದಾರ್ಥಗಳನ್ನು ಸೇರಿಸಿ, ಸ್ವಲ್ಪ ನೀರು ಸುರಿಯಿರಿ. ಸೌತೆಕಾಯಿ ಮತ್ತು ನಿಂಬೆ ರಸವನ್ನು ಸೇರಿಸಿ, ಚೆನ್ನಾಗಿ ಬೆರೆಸಿ, ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನೆನೆಯಲು ಬಿಡಿ ಮತ್ತು ಪಾನೀಯ ಸಿದ್ಧವಾಗಿದೆ. ಹೇಗೆ ಬಳಸುವುದು? ಈ ಪಾನೀಯವನ್ನು ಪ್ರತಿದಿನ ತಯಾರಿಸಿ, ದಿನಗಟ್ಟಲೆ ನಿರಂತರವಾಗಿ ಕುಡಿದರೆ ಹೊಟ್ಟೆಯ ಕೊಬ್ಬಿನಲ್ಲಿ ತ್ವರಿತ ಇಳಿಕೆ ಕಂಡುಬರುತ್ತದೆ. ದೇಹ ಆರೋಗ್ಯಕ್ಕೆ ಸಂಬಂಧಿಸಿದ ಇಂತಹ ಅಮೂಲ್ಯ ಮಾಹಿತಿಯನ್ನು ನೀವು ಮಾತ್ರವೇ ಅಲ್ಲ, ಇತರರಿಗೂ ತಿಳಿಸಿ, ಹೆಚ್ಚು ಹಂಚಿಕೊಳ್ಳಿ. ಪ್ರಕೃತಿಕ ಆಹಾರ ಮತ್ತು ಆಯುರ್ವೇದ ಸಲಹೆಗಾರರು, ಪಾರಂಪರಿಕ ಚಿಕಿತ್ಸಕ ಸಿದ್ಧವೈದ್ಯರು ಸುರೇಶ್.